ಇವತ್ತಿನಿಂದಲೇ ಪೂಜೆ ನಂತರ ಅಗರಬತ್ತಿ ಭಸ್ಮವನ್ನ ತೆಗೆದಿಡೋದಕ್ಕೆ ಮರಿಬೇಡಿ. ಮುಂದೆ ನಿಮಗೆ ಇದು ಖಂಡಿತ ಸಹಾಯಕ್ಕೆ ಬರುತ್ತೆ. ಅಗರಬತ್ತಿ ಭಸ್ಮದಲ್ಲಿ ಅಂಥದ್ದೇನಿದೆ ಶಕ್ತಿ ಅಂತ ಕೇಳ್ತೀರಾ? ಒಂದೊಂದಾಗಿ ಹೇಳ್ತೀವಿ ನೋಡಿ. ಅಗರಬತ್ತಿ ಭಸ್ಮ ಮನೆಯ ವಾಸ್ತು ದೋಷವನ್ನ ನಿವಾರಿಸುತ್ತೆ ಅಂತ ಹೇಳಲಾಗುತ್ತೆ. ಒಂದು ವೇಳೆ ಮನೇಲಿ ಅಶಾಂತಿ, ಭಯದ ವಾತಾವರಣ, ಮನೆ ಸದಸ್ಯರ ನಡುವೆ ಸದಾ ಜಗಳ, ಕಿರಿಕಿರಿ, ಹಣದ ಸಮಸ್ಯೆ ಇದೆ ಅಂತ ಆದ್ರೆ ನಿಮ್ಮ ಮನೆಯಲ್ಲಿ ವಾಸ್ತು ದೋಷ ಇದೆ ಅನ್ನೋದು ಪಕ್ಕಾ. ಈ ವಾಸ್ತು ದೋಷವನ್ನ ನಿವಾರಿಸೋದಕ್ಕೆ ಅಗರಬತ್ತಿ ಭಸ್ಮವನ್ನ ಒಂದು ತಟ್ಟೆಗೆ ಹಾಕಿ, ಅದಕ್ಕೆ ಸ್ವಲ್ಪ ತುಪ್ಪವನ್ನ ಬೆರೆಸಿ. ಈ ಮಿಶ್ರಣದಿಂದ ಮನೆಯ ಮುಖ್ಯದ್ವಾರದ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನ ಬರೆದ್ಬಿಡಿ. ಈ ಸ್ವಸ್ತಿಕ ಚಿಹ್ನೆ ಮಾತೆ ಮಹಾಲಕ್ಷ್ಮಿಗೆ, ಗಣೇಶನಿಗೆ ತುಂಬಾ ಪ್ರಿಯ. ಯಾವ ಮನೆಯ ಮುಖ್ಯದ್ವಾರದ ಮೇಲೆ ಸ್ವಸ್ತಿಕ ಚಿಹ್ನೆ ಇರುತ್ತೋ ಆ ಮನೆಗೆ ಮಾತೆ ಮಹಾಲಕ್ಷ್ಮಿ ನಗ್ನಗ್ತಾ ಬರ್ತಾಳೆ. ಯಾವ ಮನೆಯ ಮುಖ್ಯದ್ವಾರದಲ್ಲಿ ಸ್ವಸ್ತಿಕ ಚಿಹ್ನೆ ಇರುತ್ತೋ ಆ ಮನೆಯಲ್ಲಿ ಎಲ್ಲವೂ ಮಂಗಳವಾಗುತ್ತೆ. ಯಾವುದೇ ಅಮಂಗಳ ಕಾರ್ಯ ನಡೆಯೋದೇ ಇಲ್ಲ. ಮನೆಯಲ್ಲಿನ ಎಲ್ಲಾ ಸಮಸ್ಯೆಗಳು ಶೀಘ್ರದಲ್ಲೇ ನಿವಾರಣೆಯಾಗುತ್ತೆ. ಇನ್ನು ಈ ಭಸ್ಮದ ಮತ್ತೊಂದು ಟ್ರಿಕ್ಸ್ ಹೇಳ್ತೀವಿ ಕೇಳಿ. ಅಗರಬತ್ತಿ ಭಸ್ಮದಿಂದ ಮನೆಯ ಅಡುಗೆ ಕೋಣೆಯ ಬಾಗಿಲಿನ ಮೇಲೆ ಶ್ರೀ ಅಂತ ಬರಿಬೇಕು. ಹೀಗೆ ಬರೆಯೋದ್ರಿಂದ ಏನಾಗುತ್ತೆ ಗೊತ್ತಾ? ನಿಮ್ಮ ಅಡುಗೆ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಆಗೋದೇ ಇಲ್ಲ. ಅಡುಗೆ ಮನೆಯಲ್ಲಿ ಆಹಾರ ವಸ್ತುಗಳು ಖಾಲಿ ಆಗೋದೇ ಇಲ್ಲ. ಮುಗಿಯೋದಕ್ಕೂ ಮುನ್ನವೇ ಡಬ್ಬಿ ತುಂಬಿರುತ್ತೆ. ಅಷ್ಟೇ ಅಲ್ಲ, ಅಡುಗೆ ಮನೆಯ ಎಲ್ಲಾ ಪಾತ್ರೆಗಳ ಮೇಲೆ ನೀವು ಆಹಾರ ಧಾನ್ಯಗಳನ್ನಿಡುವಂತಹ ವಸ್ತುಗಳ ಡಬ್ಬಿಯ ಮೇಲೆ ಈ ಭಸ್ಮದಿಂದ ಸಣ್ಣ ಸಣ್ಣ ನಾಮ ಹಾಕಿ. ಇದರಿಂದ ಆ ಧಾನ್ಯಗಳಲ್ಲಿ ಶಕ್ತಿ ತುಂಬಿಕೊಳ್ಳುತ್ತೆ. ಇದನ್ನ ನೀವು ಸೇವಿಸಿದ್ರೆ ಯಾವುದೇ ರೋಗಗಳು ಕೂಡ ನಿಮ್ಮನ್ನ ಕಾಡೋದಿಲ್ಲ. ಹೀಗೆ ಸಣ್ಣ ಪುಟ್ಟ ಉಪಾಯ ಜೀವನದಲ್ಲಿ ಎಷ್ಟು ದೊಡ್ಡ ಬದಲಾವಣೆ ತರುತ್ತೆ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿಯೂ ಬಯಸೋದು ಉತ್ತಮ ಆರೋಗ್ಯವನ್ನ ಅಲ್ವಾ? ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾವ್ ಅಂದ್ಕೊಂಡಿದ್ದನ್ನ ಸಾಧಿಸೋದಕ್ಕೆ ಆಗುತ್ತೆ. ಹಾಗಿದ್ರೆ ಮನೇಲಿ ಯಾರಾದ್ರೂ ಪದೇ ಪದೇ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅದಕ್ಕೂ ಅಗರಬತ್ತಿ ಭಸ್ಮ ಸಹಾಯ ಮಾಡುತ್ತೆ. ಅಗರಬತ್ತಿ ಭಸ್ಮವನ್ನ ಒಂದು ಹನಿ ಜೇನುತುಪ್ಪದಲ್ಲಿ ಬೆರೆಸಿ ಅವರ ಹಣೆಗೆ ತಿಲಕದಂತೆ ಹಚ್ಚಬೇಕು. ಇದರಿಂದ ಗಂಭೀರವಾದ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವೆ. ಆದ್ರೆ ಮೆಡಿಕಲ್ ಟ್ರೀಟ್ಮೆಂಟ್ ಮಾತ್ರ ಬಿಡಬೇಡಿ. ಮತ್ತೊಂದು ದೊಡ್ಡ ಸೀಕ್ರೆಟ್ ಹೇಳ್ತೀವಿ ಕೇಳಿ. ನಿಮ್ಮ ಮನೆ ತುಂಬಾ ಹಣದ ಮಳೆಯಾಗೋ ಟಿಪ್ಸ್ ಇದು. ಇದನ್ ಮಾತ್ರ ತಪ್ಪದೆ ಮಾಡಿ. ಪ್ರತಿದಿನ ಅಗರಬತ್ತಿಯಿಂದ ಬರುವ ಭಸ್ಮವನ್ನ ಸ್ಟೋರ್ ಮಾಡಿಡಿ. ಬಳಿಕ ಪ್ರತಿದಿನವೂ ಇದನ್ನ ಚಂದನದ ಜೊತೆ ಸೇರಿಸಿ ಹಣೆಗೆ ತಿಲಕದಂತೆ ಹಚ್ಕೊಳ್ಳಿ. ಇದರಿಂದ ಮನಸ್ಸು ಶಾಂತವಾಗುತ್ತೆ, ಮುಖದ ಮೇಲೆ ಕಳೆ ಹೆಚ್ಚುತ್ತೆ, ಜನ ಆಕರ್ಷಣೆಯಾಗ್ತಾರೆ. ಮಕ್ಕಳಿಗೆ ಇದನ್ನ ಹಚ್ಚೋದನ್ನ ಮರಿಬೇಡಿ. ಕ್ಲಾಸಲ್ಲಿ ಟಾಪ್ ಬರುವಂತ ಸಾಧ್ಯತೆನೂ ಇರುತ್ತೆ.
ಕೆಲವೊಬ್ಬರಿಗೆ ಪದೇ ಪದೇ ಕಣ್ದೃಷ್ಟಿ ಆಗ್ತಾನೆ ಇರುತ್ತೆ. ಇದರಿಂದ ಅವರ ಜೀವನದಲ್ಲಿ ಯಾವ ಏಳಿಗೆನೂ ಆಗ್ತಾ ಇರೋದಿಲ್ಲ. ಮನೆಯಲ್ಲಿ ಪುಟ್ಟ ಮಕ್ಕಳಿಗೆ, ಮನೆಯಲ್ಲಿರೋ ಪ್ರಾಣಿಗಳಿಗೆ ದೃಷ್ಟಿಯಾದ್ರೆ ಅಥವಾ ನಕಾರಾತ್ಮಕ ಶಕ್ತಿಯ ಭಯ ಇದ್ರೆ, ಭೂತ ಪ್ರೇತದ ಭಯ ಇದ್ರೆ ಈ ಭಸ್ಮವನ್ನ ಮನೆಯಲ್ಲಿ ಸಿಂಪಡಿಸಿ. ಯಾವ ವ್ಯಕ್ತಿಗಾದ್ರೂ ದೃಷ್ಟಿಯಾಗಿದ್ರೆ ಅವ್ರ ಮೇಲೆ ಭಸ್ಮದಿಂದ ನಾಮ ಎಳಿರಿ ಅಥವಾ ಹಣೆ ಮೇಲೆ ಹಚ್ಚಿ. ಭೂತ ಪ್ರೇತದ ಸಮಸ್ಯೆ ಸೇರಿ ಹತ್ತು ಹಲವು ಸಮಸ್ಯೆಗಳಿಗೆ ರಾಮಬಾಣ ಇದು. ಇದರ ನಾಮ ಹಣೆ ಮೇಲೆ ಹಾಕೋದ್ರಿಂದ ನವಗ್ರಹ ದೋಷ ನಿವಾರಣೆಯಾಗುತ್ತೆ. ಜೊತೆಗೆ ಲಕ್ಷ್ಮೀದೇವಿಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ದುಡ್ಡಿನ ಸಮಸ್ಯೆ ಎಲ್ರನ್ನೂ ಕಾಡುವಂತಹ ಬಹುದೊಡ್ಡ ಸಮಸ್ಯೆ. ಈ ಸಮಸ್ಯೆಯಿಂದ ದೂರ ಬರಬೇಕು ಅಂತಂದ್ರೆ ಅದಕ್ಕೆ ದುಡ್ಡೇ ಬೇಕು. ನಿಮ್ಮ ಬಳಿ ದುಡ್ಡು ಹೆಚ್ಚಾಗ್ಬೇಕು ಅಂತಂದ್ರೆ ಈ ಭಸ್ಮವನ್ನ ನೀವು ಎಲ್ಲೆಲ್ಲಿ ದುಡ್ಡಿಡ್ತೀರೋ ಅಲ್ಲಲ್ಲಿ ಇಡಬೇಕು. ನೀವು ಹಣ ಹಾಕೋ ಡಬ್ಬಿಯಲ್ಲಿ, ಪರ್ಸ್ನಲ್ಲಿ, ಲಾಕರ್ನಲ್ಲಿ, ಜೊತೆಗೆ ನೀವು ವ್ಯಾಪಾರ ಮಾಡುವಂತಹ ಜಾಗದಲ್ಲೂ ಈ ಭಸ್ಮವನ್ನ ಇಟ್ಕೊಳ್ಳಿ. ಈ ಭಸ್ಮದಿಂದಾಗಿ ನಿಮ್ಮ ಜೀವನದಲ್ಲಿ ಕುಬೇರ ಯೋಗ ಬರುತ್ತೆ. ನಿಮ್ಮ ಪರ್ಸ್, ಲಾಕರ್, ಕೆಲಸ ಮಾಡೋ ಸ್ಥಳ ಹಣದಿಂದ ತುಂಬುತ್ತೆ. ಹಣದ ಅಭಿವೃದ್ಧಿಯೂ ಆಗುತ್ತೆ. ಹಣ ಹೆಚ್ಚಿಸೋ ಈ ಸರಳ ಟಿಪ್ಸ್ ಅನ್ನ ನೀವು ಇವತ್ತೇ ಮಾಡಿದ್ರೆ ಶೀಘ್ರದಲ್ಲಿ ಇದರ ಫಲಿತಾಂಶ ನಿಮಗೆ ಸಿಗುತ್ತೆ. ಇವಾಗ ಮತ್ತೊಂದು ದೊಡ್ಡ ಸೀಕ್ರೆಟ್ ಅನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ವಾಸ್ತವವಾಗಿ ಈ ರಹಸ್ಯವನ್ನ ಯಾರಿಗೂ ಹೇಳ್ಬಾರದು. ಆದ್ರೆ ನಿಮ್ಮ ಒಳಿತು ನಮಗೆ ಮುಖ್ಯ ಆಗಿರೋದ್ರಿಂದ ಇದನ್ನ ಖಂಡಿತವಾಗಿ ತಿಳ್ಕೊಂಡಿರ್ಬೇಕು. ಹಾಗಾದ್ರೆ ಆ ಸೀಕ್ರೆಟ್ ಏನು? ಈ ಗುಪ್ತ ಪ್ರಯೋಗ ಶತ್ರುನಾಶ ಮಾಡುತ್ತೆ. ಜೀವನದಲ್ಲಿ ಒಂದಲ್ಲ ಒಂದು ಕಾರಣದಿಂದ ಶತ್ರುಗಳಿಂದ ನಿಮಗೆ ಸಮಸ್ಯೆ ಆಗ್ತಾನೇ ಇರುತ್ತೆ. ಹಾಗಿದ್ರೆ ಶತ್ರುಗಳನ್ನ ದೂರ ಮಾಡೋದು ಹೇಗೆ? ಇಲ್ಲಿದೆ ಸರಳ ಹಾಗೂ ಪವರ್ಫುಲ್ ಮಂತ್ರ. ನೀವು ಅಗರಬತ್ತಿಯ ಭಸ್ಮವನ್ನ ತಗೊಳ್ಳಿ. ಭಕ್ತಿಯಿಂದ ಲಿಂ ಬೀಜ ಮಂತ್ರವನ್ನ ಪಠಿಸಿ. ಭಸ್ಮವನ್ನ ನಿಮ್ಮ ಶತ್ರುಗಳು ಓಡಾಡೋ ರಸ್ತೆಯಲ್ಲಿ ಹಾಕಿದ್ರೆ ಅಥವಾ ಶತ್ರುವಿನ ಫೋಟೋ ಮೇಲೆ ಹಾಕಿದ್ರೆ ಶತ್ರು ನಾಶ ಆಗೋದು ಗ್ಯಾರಂಟಿ. ಈ ಲಿಂ ಬೀಜ ಮಂತ್ರವನ್ನ ಹೇಳೋದಕ್ಕೂ ಒಂದು ವಿಧಾನ ಇದೆ. ನವರಾತ್ರಿಯ ಸಮಯದಲ್ಲಿ ಒಂದು ಸಾವಿರದ ನೂರು ಬಾರಿ ಈ ಮಂತ್ರವನ್ನ ಪಠಿಸೋದ್ರಿಂದ ಶತ್ರುನಾಶ ಆಗೋದು ಮಾತ್ರವಲ್ಲ, ಶತ್ರುಗಳೇ ಇಲ್ಲದ ನೆಮ್ಮದಿಯ ಜೀವನ ನಿಮ್ಮದಾಗತ್ತೆ.